ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಮ್ಮಮ್ಮ ಕುರಿಗಳಿಗೆ ಮತ್ತು ನಮ್ಮ ಮನೇಲಿರೋ ದನಗಳಿಗೆ ಹುಲ್ ಕೊಯ್ಯೋಣ ಅಂಥೇಳಿ ನಮ್ಮ ರಬ್ಬರ್ ಫ್ಲಾಟ್ಗೆ ಬಂದಿದ್ವಿ. ಬಂದಾಗ ರಬ್ಬರ್ ತೆಗೆಯೋದು ಸುಲಭದ ಕೆಲಸ ಅಂತ ಎಲ್ಲ ಹೇಳ್ತಾರೆ, ಬಟ್ ರಬ್ಬರ್ ತೆಗೆಯೋದು ತುಂಬ ಕಷ್ಟ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಮುಂಚೆ 3 ಗಂಟೆಗೆ ಬಂದು ರಬ್ಬರ್ನ ತೆಗಿತಾ ಇರ್ತಾರೆ ಪಾಪ. ಇದನ್ನು ಆಲ್ಮೋಸ್ಟ್ ಆಲ್ ಕೇರಳಿಯನ್ಸ್ ತೆಗಿತಾ ಇರ್ತಾರೆ. ನೋಡಿ ನೋಡಿ, ಮಳೆಗಾಲದಲ್ಲಿ ರಬ್ಬರ್ಗೆ ಯಾವುದೇ ರೀತಿ ಅಂದರೆ ಕೊಯ್ದು ಬಿಟ್ಟಿರ್ತಾರೆ. ಕೊಯ್ದ್ಬಿಟ್ಟು ರಬ್ಬರ್ ತೆಗೆಯೋದ್ರಿಂದ ಯಾವುದೇ ರೀತಿ ಅದು ಮಳೆ ನೀರು ಬಿದ್ದು ಹಾಳಾಗಬಾರ್ದು ರಬ್ಬರ್ ಅಂಥೇಳಿ ಈ ಥರ ಕವರ್ಗಳನ್ನ ಹಾಕಿರ್ತಾರೆ. ನೋಡಿ ನೋಡಿ, ಅಲ್ಲಿ ರಬ್ಬರ್ ಶೇಖರಣೆ ಆಗಿದೆ. ಮತ್ತು ಇದರಲ್ಲಿ ರಬ್ಬರ್ ತೆಗೆಯೋದ್ರಲ್ಲಿ ಒಂದು ಸಮಸ್ಯೆ ಕೂಡ ಇದೆ. ಏನಪ್ಪ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ರಬ್ಬರ್ ಮರದಲ್ಲಿ ಈ ಥರ ಕಂಬಳಿ ಹುಳಗಳು ಕಂಡು ಬರ್ತವೆ. ನೋಡಿ, ನೋಡ್ಬೋದು. ನೋಡಿ, ಈ ಥರ ರಬ್ಬರ್ ಹುಳ ಮರದಲ್ಲಿ ಕಂಬಳಿ ಹುಳಗಳು ಕಂಡು ಬರ್ತವೆ. ರಬ್ಬರ್ ಹಾಲು ತೆಗೆಯೋರಿಗೆ ಇವು ತುಂಬ ಸಮಸ್ಯೆಯನ್ನು ಕೊಡ್ತಾ ಇರ್ತವೆ. ನಿಮ್ಮ ತೋಟದಲ್ಲಿ ಒಂದು 100 ರಬ್ಬರ್ ಮರಗಳಿದಾವಂದರೆ ಅದರಲ್ಲಿ ಒಂದು 60 ಮರದಲ್ಲಿ ಈ ಥರ ಕಂಬಳಿ ಹುಳಗಳು ಇದ್ದೇ ಇರ್ತವೆ ಮಳೆಗಾಲದಲ್ಲಿ. ನೋಡಿ, ಮರ ತುಂಬ ಇದ್ದಾವೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ದಿವಿ ಕುರಿ ಫಾರ್ಮ್ ಯೂಟ್ಯೂಬ್ ಚಾನಲ್ನ subcribe ಮಾಡಿ ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿ.